Hi everyone, welcome back to my YouTube channel. ಬುಧವಾರದ vlog. Morning ಒಂದು 5:30 ಆಗಿತ್ತು ಟೈಮು. ಚಿನ್ನಮ್ಮ ಡ್ಯೂಟಿಗೆ ಹೋದರು. ಆವಾಗಲೇ ನಾನು ಕೂಡ ಎದ್ದು ಹೋಗಿ ಫ್ರೆಶಪ್ ಆಗಿಬಿಟ್ಟು ಬಂದೆ. ಫ್ರೆಶಪ್ ಆಗಿ ಬಂದಿದ ತಕ್ಷಣ ಒಂದು ಗ್ಲಾಸಷ್ಟು ಮಡಿಕೆ ನೀರನ್ನ ಕುಡಿತಾ ಇದ್ದೀನಿ ಇವಾಗ. ತುಂಬ ತಣ್ಣಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮಡಿಕೆ ನೀರು ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಎಲ್ಲದಕ್ಕೂ ಎನಿ ಒನ್ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಮಡಿಕೆ ನೀರನ್ನ ಕುಡಿಯೋದ್ರಿಂದ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಆದಷ್ಟು ಫ್ರಿಜ್ಜಿನ ನೀರು ಅವಾಯ್ಡ್ ಮಾಡಿಬಿಟ್ಟು ಈ ರೀತಿ ಒಂದೊಂದು ಮನೆಗಳಲ್ಲೂ ಮಡಿಕೆ ಇಟ್ಕೊಂಡ್ಬಿಟ್ಟು ನೀರು ಇಟ್ಕೊಂಡ್ರೆ ನೈಟ್ ಹಾಕಿದರೆ ಬೆಳಗ್ಗೆಯಿಂದ ಸಂಜೆ ತನಕನೂ ಮತ್ತು ಮಾರ್ನಿಂಗ್ ತುಂಬ ತಣ್ಣಗಿರುತ್ತೆ ನೀರು, ಆರಾಮಾಗಿ ಕುಡಿಬೋದು. ಫ್ರಿಜ್ಜಿನ ನೀರು ಕೂಡ ಮೀರಿಸುತ್ತೆ, ಅಷ್ಟಕ್ಕೊಂದು ಕೋಲ್ಡ್ ಇರುತ್ತೆ ನೀರು. ನಾನಂತೂ ಇವಾಗ ಒಂದು 4 ವರ್ಷದಿಂದ ಈ ಒಂದು ಮಡಿಕೆ ನೀರನ್ನ ಇಟ್ಕೊಂಡು ಬರ್ತಾಯಿದ್ದೀನಿ. ಆ ಮಡಿಕೆ ನೀರನ್ನೇ ಕುಡಿಯೋದು, ಯಾವುದೇ ಕಾರಣಕ್ಕೂ ಬೇರೆ ತಣ್ಣಗಿರೋ ನೀರನ್ನ ನಾನು ಕುಡಿಯೋದಿಲ್ಲ. ಅದಾದಮೇಲೆ ಹೊರಗಡೆ ಸ್ವಲ್ಪ ವಿಟಮಿನ್ ಡಿ ತಗೊಂಡು ಬಿಸಿಲಿಗೆ ಹಾಗೆ ಸೂರ್ಯನ ಕಿರಣ ಮನೆಗೆ ಹೊಡಿತಾ ಇತ್ತು ಚೆನ್ನಾಗಿ. ಆಮೇಲೆ ಗುಂಡು ಕೂಡ ಇದ್ದ, ಅವನಿಗೊಂದು ಗ್ಲಾಸಷ್ಟು ನೀರನ್ನ ಕೊಟ್ಟು ಕುಡಿಯೋದಕ್ಕೆ. ಇನ್ನು ಇವಾಗ ಪೂಜೆ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಚಿಕ್ಕ ಮರನ ಹೊರಗಡೆ ಹೋದಾಗ ನೋಡಿದ್ದೆ, ತಗೊಂಡು ಬಂದೆ. ದೇವ್ರ ರೂಮ್ ಕ್ಲೀನ್ ಮಾಡೋಕ್ಕೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ. ಆದರೆ ನೆಕ್ಸ್ಟು ಇವಾಗ ಒಂದು ಪಾತ್ರೆಗೆ, ಒಂದು ಚಿಕ್ಕ ಪಾತ್ರೆಗೆ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದ್ರ ನೆಕ್ಸ್ಟ್ ದೇವ್ರ ಸಾಮಾನನ್ನು ತೊಳ್ಕೊಳ್ತಾ ಇದ್ದೀನಿ ಇವಾಗ. ಈ ರೀತಿ ತೊಳೆದ್ಬಿಟ್ಟು ಒಂದು ಬಟ್ಟೆಲಿ ಒರೆಸಿ ದೇವ್ರ ಸಾಮಾನನ್ನು ಇಡೋದ್ರಿಂದ ಒಂದು ತಿಂಗಳು ಗಂಟನೂ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಬ್ಲ್ಯಾಕ್ ಚುಕ್ಕಿ ಥರ ಏನೂ ಆಗೋದಿಲ್ಲ. ಹಾಗೆ ಚೆನ್ನಾಗೂ ಕೂಡ ಕಾಣುತ್ತೆ, ಅಂದರೆ ಪಳಪಳ ಅಂತಿರುತ್ತೆ. ಏನು ಕೂಡ ಹಾಕ್ಬಿಟ್ಟು ನಾನು ವಾಶ್ ಮಾಡೋದಿಲ್ಲ, ಬರೀ ಪೀತಾಂಬರ ಪುಡಿ ಒಂದೇ, ಸ್ವಲ್ಪ ರಂಗೋಲಿನ ಸೇರಿಸ್ಕೊಳ್ತೀನಿ ಅಷ್ಟೇ. ಎರಡು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಅದಾದಮೇಲೆ ಪ್ರಸಾದಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಹಣ್ಣು ತುಪ್ಪನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡೆ. ನಾನು ಪೂಜೆ ಮಾಡ್ತಿದ್ದೀನಿ, ನನ್ನ ಮಗ ಮಧ್ಯ ಮಧ್ಯದಲ್ಲಿ ಬರ್ತಾಯಿದ್ದಾನೆ. ಪೂಜೆ ಮಾಡಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಿಂದೆ, ಬಾದಾಮಿ ನೆನೆಸ್ಬಿಟ್ಟು ಇಟ್ಟಿದ್ದೆ ರಾತ್ರಿ, ಅದನ್ನು ತಿಂದು. ಇಲ್ಲಿ ನೋಡಿ ಆಗಲೇ ರಂಗೋಲಿ ಹಾಳಾಯಿತು. ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಲ್ಲ, ಆಗಲೇ ರಂಗೋಲಿ ಹಾಳು ಮಾಡಿಬಿಡ್ತಾರೆ ತುಣ್ದು ತುಣ್ದು. ಇಲ್ಲಿ ನನ್ನ ಮಗ, ಚಿಕ್ಕ ಮಗ ಗೊಂಬೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನನ್ನ ದೊಡ್ಡ ಮಗನಿಗೆ ಬೇಕು ಇವಾಗ ಅದು. ನಮ್ಮನೇಲೇ ಹಿಂಗೇನಾ ಇಲ್ಲ ಎಲ್ಲರ ಮನೇಲೂ ಹಿಂಗೇನಾ ಗೊತ್ತಿಲ್ಲ, ಏನಾದರೂ ಒಂದು ವಸ್ತು ಒಬ್ಬ ಹಿಡ್ಕೊಂಡಿದ್ರೆ ಆ ವಸ್ತು ಇನ್ನೊಬ್ನಿಗೆ ಬೇಕು. ಕಿತ್ಕೊಂಡು ಅಳ್ಸೋ ತನಕನೂ ಒಬ್ಬರಿಗೆ ಸಮಾಧಾನ ಇಲ್ಲ. ನೋಡಿ ಇವಾಗ ಕಿತ್ಕೊತಾನೆ, ಕಿತ್ಕೊಂಡು ಅಳಿಸ್ತಾನೆ, ಅವನಿಗೆ ಬಿಡಲ್ಲ. ಬರೀ ಕೆಲಸ ಮಾಡೋಕ್ಕೆ ಆಗಲ್ಲ, ಬರೀ ಇದೇ ನೋಡ್ಕೊಂಡು ಕೂರೋದಾಗುತ್ತೆ ನಂದಂತೂ. ಅತ್ಲಾಗೆ ಅದು ಇದು ಕೀಳೋದು, ಅಮ್ಮ ನೋಡು ಹಂಗೆ ಹಿಂಗೆ ಅನ್ನೋದು, ಅದು ಆಟ ಆಡ್ತಾಯಿದ್ರು. ಅದಾದಮೇಲೆ ಎಳ್ನೀರು ಕುಡಿಯೋಣ ಅಂತೇಳ್ಬಿಟ್ಟು ಎಳ್ನೀರು ಕುಡಿತಾ ಇದ್ದೆ. ಎಳ್ನೀರು ಕುಡಿಯೋದು ಕುತ್ಕೊಂಡ್ಬಿಟ್ರೆ ಎಲ್ಲಿದ್ದರೂ ಇಬ್ಬರು ಓಡಿ ಬಂದುಬಿಡ್ತಾರೆ. ಇಬ್ಬರಲ್ಲಿ ಮಾರ್ನಿಂಗ್ ಟೈಮ್ ಅಂತೂ ಎಳ್ನೀರು ಬೇಕೇ ಬೇಕು, ಸುಸ್ತು ಆಗಲ್ಲ, ಹಾಗೆ ಆಮೇಲೆ ಎನರ್ಜಿಯಾಗಿ ಆರಾಮಾಗಿ ಕೆಲಸ ಮಾಡ್ಕೊಳ್ಬೋದು ಅಂತ.
ಗುಂಡುಗೋಸ್ಕರ ರವೆ ಮಾಲ್ಟ್ನ ಮಾಡಿಕೊಂಡೆ. ಈ ರೆಸಿಪಿ ಅಂತೂ ತುಂಬಾ ಸೂಪರಾಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡಿ. ನನ್ನ ಮಗುಗಂತೂ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾವುದೇ ಮಕ್ಕಳಿಗೆ ಊಟ ಮಾಡಲ್ಲ ಅಂದರೂ ಈ ಒಂದು ಮಾಲ್ಟ್ನ ಮಾಡಿಕೊಟ್ರೆ ಆರಾಮಾಗಿ ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ಯಾವುದೇ ರೀತಿ ಏನು ಗಲಾಟೆ ಮಾಡೋದು, ಹಿಂಸೆ ಕೊಡೋದೇನು ಮಾಡಲ್ಲ, ತುಂಬ ಇಷ್ಟಪಡ್ತಾರೆ ಮಕ್ಕಳು. ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ವಾ, ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಒಂದು, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಬೇಡ ಅಂದರೆ ಬೆಲ್ಲ ಕೂಡ ಹಾಕೊಂಡು ತಿನ್ಸಿದ್ರೆ ಸಿಹಿ ಸಿಹಿ ಇರುತ್ತೆ, ಸ್ವಲ್ಪ ತಿನ್ನೋಕೆ ಇಷ್ಟಪಡ್ತಾರೆ.
ಇನ್ನು ಚಿಕ್ಕ ಮಗಂಗೆ ಊಟ ಮಾಡಿಸ್ಬಿಟ್ಟು ನಾನು ಟಿಫನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು, ಅಂದರೆ ಅಡುಗೆ ಮಾಡ್ಕೊಂಡಿದ್ದೆ. ಮಧ್ಯಾಹ್ನಕ್ಕೂ ಸೇರಿಸ್ಬಿಟ್ಟು ಮಶ್ರೂಮ್ ಕರಿ ಮತ್ತು ಪಲಾವು, ಮೊಸರು ಬಜ್ಜಿ, ಹಾಗೆ ಒಂದೆರಡು ಚಪಾತಿ ಮಾಡ್ಕೊಂಡಷ್ಟೇ, ಜಾಸ್ತಿ ಮಾಡ್ಕೊಳ್ಳಿಲ್ಲ. ಸೌತೆಕಾಯಿ ಮತ್ತು ಕ್ಯಾರೆಟ್ನ ಇವಾಗ ಟಿಫನ್ ಮಾಡ್ಕೊಳ್ತಾ ಇದ್ದೀನಿ.
ಸ್ನಾನ ಆಗಿ ಪಾಪುಗೆ ತಲೆ ಒಣಗಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಸ್ವಲ್ಪ ಬಿಸಿಲಿಗೆ ಬಂದೆ. ಇವಾಗ ಅಳ್ತಾ ಇದ್ದಾನೆ ಸ್ನಾನ ಮಾಡಿಸಿದ್ದಕ್ಕೆ. ಕ್ಯಾಮ್ರಾ ನೋಡ್ಬಿಟ್ಟು ಸುಮ್ಮನಾಗಿದ್ದಾನೆ ಇವಾಗ. ಹಾಯ್ ಕರ್, ಹಾಯ್. ಅಳು.
ಇನ್ನು ಚಿನ್ನಮ್ಮ ಬಂದರು ಅಂತ ಮಕ್ಕಳಿಗೆ ಅವ್ರ ಹತ್ರ ಬಿಟ್ಟು ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಬಟ್ಟೆ ಹಾಕೋದಿತ್ತು. ಬೇಗ ಬೇಗ ಬಟ್ಟೆ ಹಾಕ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಕೊಂಡು, ಇಲ್ಲಿ ನೋಡಿ ನನ್ನ ಮಗ, ನಾನು ಇದು ಒಂದು ಜಾತ್ರೆಯಲ್ಲಿ ತೊಗೊಂಡು ಬಂದಿದ್ದೆ, ಅದು ಸಿಕ್ತು ಅಂತೇಳ್ಬಿಟ್ಟು ಹಾಕ್ಕೊಂಡು ಯಾವ ಥರ ಮಾತಾಡ್ತಿದ್ದಾನೆ ಅಂತೇಳ್ಬಿಟ್ಟು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ವ. ಅದಾದಮೇಲೆ ಚಿನ್ನಮ್ಮಂಗೆ ಬಿಸಿಲು ಹೊರಗಡೆ ತುಂಬಾ ಇತ್ತು, ಹಂಗೆ ಅದಕ್ಕೋಸ್ಕರ ಸ್ವಲ್ಪ ಶರ್ಬತ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ಮಾಡಿಬಿಟ್ಟು ಕೊಟ್ಟೆ.
Thank you.
ಇನ್ನು ಫುಲ್ ಎಲ್ಲ ತುಂಬಾ ಕೆಲಸ ಇತ್ತು, ಒಂದು ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಹಂಗಾಗಿ ಚಿನ್ನಮ್ಮ ಕೂಡ ಹೆಲ್ಪ್ ಮಾಡ್ತಾಯಿದ್ರು ಸ್ವಲ್ಪ. ಇಲ್ಲಿ ನೋಡಿ ಬೆಡ್ಡು ಈ ಕಡೆ ಇಟ್ಟಿದ್ದೀವಿ, ಇಬ್ಬರು ಖುಷಿ ಫುಲ್ಲು ಆಟ ಆಡ್ತಾ ಇದ್ದಾರೆ. ಅದ್ರ ಮೇಲೆ ಕುತ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಮಲ್ಕೊಂಡು ಎಲ್ಲ ಆಟ ಆಡ್ತಾ ಇದ್ದಾರೆ. ಮಕ್ಕಳಿಗೆ ಇದೊಂಥರ ಎಲ್ಲದರಲ್ಲೂ ಏನೋ ಒಂಥರ ಎಂಜಾಯ್ ಮಾಡೋಕ್ಕೆ ತುಂಬಾ ಇಷ್ಟಪಡ್ತಾರೆ. ಈ ಏಜೇ ಹಾಗೆ ಮಕ್ಕಳದು. ಇಲ್ಲಿ ಅವರಪ್ಪ ಕ್ಲೀನ್ ಮಾಡ್ತಾ ಇದ್ದಾರೆ, ನನ್ನ ಚಿಕ್ಕ ಮಗ ಬಿಡ್ತಾಯಿಲ್ಲ, ಮಧ್ಯ ಮಧ್ಯದಲ್ಲಿ ಹೋಗ್ತಾ ಇದ್ದಾನೆ, ಕ್ಲೀನ್ ಮಾಡೋಕ್ಕೆ ಬಿಡ್ತಾಯಿಲ್ಲ, ಸುಮ್ಮನೆ ಹಂಗೆ ಆಟ ಆಡಿಸ್ತಿರೋದು. ಇನ್ನು ಕ್ಲೀನ್ ಮಾಡಿ ಇನ್ನೆಲ್ಲ ಫುಲ್ ಸರಿ ಮಾಡಿದ ತಕ್ಷಣ ಇಲ್ಲಿ ನೋಡಿ ನನ್ನ ಚಿಕ್ಕ ಮಗ ಹೋಗಿ ಫುಲ್ಲು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಇಲ್ಲೇ ಒಬ್ಬ ಕಿಟಕಿ ಮೇಲೆ ನಿಂತಿದ್ರೆ, ಇನ್ನು ಹಾಲಲ್ಲಿ ಒಬ್ಬ ಕಿಟಕಿ ಮೇಲೆ ನಿಂತಿದ್ದಾನೆ, ಇನ್ನು ಬೆಡ್ರೂಮಲ್ಲಿ ಒಬ್ಬ ಕಿಟಕಿ ಮೇಲೆ ನಿಂತಿದ್ದಾನೆ. ಬರೀ ಇವೇ, ಬರೀ ಇದೇ ಕೆಲಸಗಳು, ಅಲ್ಲತ್ತದು ಇಲ್ಲತ್ತದು, ಬೀಳೋದು ಎದ್ದೇಳೋದು. ಇನ್ನು ಬಟ್ಟೆ ವಾಷಿಂಗ್ ಮಿಷಿನಿಂದ ತೆಗ್ದಿದ್ದೆ ಹೋಗ್ಬಿಟ್ಟು ಒಣಗಕ್ಕೆ ಬರಬೇಕು.
ಇನ್ನು ಅಡುಗೆ ರೂಮ್ ಫುಲ್, ಇನ್ನು ಹಾಲು ಬೆಡ್ರೂಮ್ ಎಲ್ಲ ಚಿನ್ನಮ್ಮ ಕ್ಲೀನ್ ಮಾಡಿಕೊಟ್ರು. ನಾನು ಕಿಚನ್ ಎಲ್ಲ ಫುಲ್ ಎಲ್ಲ ಪಾತ್ರೆ ಅಡುಗೆ ಮಾಡಿದ್ರು ತುಂಬಾ ಪಾತ್ರೆ ಇತ್ತು, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಇನ್ನು ಚಿನ್ನಮ್ಮಂಗೆ ಮಧ್ಯಾಹ್ನಕ್ಕೆ ಊಟ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡಿಕೊಂಡೆ. ಚಿನ್ನಮ್ಮ ಅಂತೂ ತಿಂದ್ಬಿಟ್ಟು ತುಂಬ ಟೇಸ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ತುಂಬಾ ಖುಷಿಪಟ್ಟು ಊಟ ಮಾಡಿದ್ರು. ಇನ್ನು ಚಿಕ್ಕ ಮಗಂಗೂ ಮಧ್ಯಾಹ್ನ ಟೈಮ್ ಆಯಿತು, ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕಿಚಡಿ ಮಾಡಿಬಿಟ್ಟು ಊಟ ಮಾಡಿಸಿ ಅವನಿಗೆ ಮಲಗಿಸ್ದೆ. ಮಲ್ಕೊಂಡಿದ್ದಾನೆ ಇವಾಗ. ಪಾಪು ಮಲಗಿದ ಮೇಲೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡೆ. ಆಮೇಲೆ ಚಿನ್ನಮ್ಮ ಡ್ಯೂಟಿಗೆ ಟೈಮ್ ಆಯಿತು ಅಂತ ಅವರು ಕೂಡ ಹೊರಟ್ರು. ಚಿನ್ನಮ್ಮ ಜೊತೆನೇ ಯಕ್ಷಿ ಕೂಡ ಎದ್ಬಿಟ್ಟಿದ್ದ, ಅವನಿಗೆ ಒಂದು ಸ್ವಲ್ಪ ಮಖಾನನ ಕೊಟ್ಟೆ ತಿನ್ನೋದಕ್ಕೆ. ಆಮೇಲೆ ಗುಂಡುನು ಎದ್ಬಿಟ್ಟ, ಅವನಿಗೆ ಒಂದು ಸ್ವಲ್ಪ ಹೊತ್ತು ಎದ್ದು ಸಮಾಧಾನ ಮಾಡಿಸಿ ಆಟ ಆಡಿಸಿ ಹಾಲು ಕೊಟ್ಟೆ ಕುಡಿಯೋದಕ್ಕೆ. ಆಮೇಲೆ ಇನ್ನೇನು ಸಂಜೆ ಟೈಮ್ ಆಯಿತು, 6 ಗಂಟೆ ಒಳಗಡೆ ಕಸ ಗುಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೊರಗೆ ಒಳಗೆ ಎಲ್ಲ ಕಸ ಗುಡಿಸಿ ಹೊರಗಡೆ ನೀರು ಹಾಕಿ ಹಂಗೆ ಸಿಂಪಲಾಗಿ ಒಂದು ಚಿಕ್ಕ ರಂಗೋಲಿನ ಬಿಟ್ಟೆ. ರಂಗೋಲಿನ ಬಿಟ್ಟಾದಮೇಲೆ ಪಾಯಸ ಮಾಡ್ಕೊಳ್ಳೋಣ ಸಂಜೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಯಸನ ಮಾಡಿಕೊಂಡೆ. ಯಕ್ಷಿನೂ ಕೇಳ್ತಾ ಇದ್ದ, ಅಮ್ಮ ಪಾಯಸ ಮಾಡು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವನಿಗೆ ಪಾಯಸ ಅಂದರೆ ತುಂಬಾ ಇಷ್ಟ. ಸೊ ಹಂಗಾಗಿ ಅದಕ್ಕೋಸ್ಕರ ಪಾಯಸ ಎಲ್ಲ ಮಾಡಿಕೊಂಡು ಇನ್ನೂ ತುಂಬ ಮಧ್ಯಾಹ್ನ ಊಟ ಮಾಡಿದ್ದು ಎಲ್ಲ ಪಾತ್ರೆ ಇತ್ತು ಹಂಗೆ. ಇನ್ನು ಪಾತ್ರೆ ಕೂಡ ಜೋಡಿಸೋದಿತ್ತು, ಎಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಫುಲ್ ಎಲ್ಲ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಇನ್ನು ಸಂಜೆ ಡ್ಯೂಟಿ ಮುಗಿಸ್ಕೊಂಡು ಚಿನ್ನಮ್ಮ ಕೂಡ ಬಂದರು. ಬರ್ಬೇಕಾದ್ರೆ ಸ್ವಲ್ಪ ಫ್ರೂಟ್ಸ್ ಥರ ಕೇಳಿದೆ, ಫ್ರೂಟ್ಸ್ ಎಲ್ಲ ಖಾಲಿಯಾಗಿ ಹೋಗಿತ್ತು. ಹಂಗೆ ಫ್ರೂಟ್ಸ್ ಕೂಡ ತಂದಿದ್ರು, ಅದನ್ನು ಕೂಡ ಎಲ್ಲದನ್ನು ಕೂಡ ಎತ್ತಿಟ್ಕೊಂಡೆ. ಫುಲ್ ಎಲ್ಲ ಎಲ್ಲ ಒಂದು ಪುಟ್ಟಿಲಿ ಹಾಕ್ಬಿಟ್ಟು ಎತ್ತಿಟ್ಕೊತೀನಿ. ಇನ್ನು ಕಟ್ ಮಾಡ್ಬೇಕಾದ್ರೆ ತೊಳೆದ್ಬಿಟ್ಟು ಕಟ್ ಮಾಡ್ಕೊತೀನಿ. ಆಮೇಲೆ ಚಿನ್ನಮ್ಮಂಗೂ ಸ್ವಲ್ಪ ಪಾಯಸನ ಕೊಟ್ಟೆ, ಹೆಂಗಿದೆ ಟೇಸ್ಟ್ ಮಾಡು ಅಂತ ಹೇಳ್ಬಿಟ್ಟು. ಆಮೇಲೆ ಅವರು ಕೂಡ ತಿಂದರು, ನಾನು ಮಕ್ಕಳು ಎಲ್ಲ ತಿಂದ್ವಿ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಚಿನ್ನಮ್ಮನೇ ಫುಲ್ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡ್ರು ಸಂಜೆ. ನಾನು ಕೂಡ ರೆಡಿಯಾಗಿ ಮಕ್ಳಿಗೂ ಕೂಡ ರೆಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇವಾಗ ಶಿವನ ದೇವಸ್ಥಾನಕ್ಕೆ ಮನೆ ಹತ್ರನೇ ಇರೋದ್ರಿಂದ ನಡ್ಕೊಂಡೇ ಹೋದ್ವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಹಾಗೆ ಸಪೋರ್ಟ್ ಮಾಡಿ. ಹಾಗೆ ದೇವಸ್ಥಾನಕ್ಕೆ ಹೋಗಿ ತುಂಬಾ ರಶ್ ಇತ್ತು, ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೊಟ್ಟಿದ್ದ ಪ್ರಸಾದನ ತಿನ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಚೆನ್ನಾಗಿ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಹಂಗೆ ತುಂಬ ಅಂದರೆ ತುಂಬಾ ರಶ್ ಇತ್ತು ಇವತ್ತಂತೂ. ದರ್ಶನಕ್ಕೆ ನಿಂತಿದ್ದು ತುಂಬಾ ಲೇಟಾಗೋಯಿತು. ಹಂಗೆ ಲೇಟ್ ಆಯಿತು ಅಂತೇಳ್ಬಿಟ್ಟು ಇನ್ನೇನು ಮನೆಗೆ ಹೊರಟೋಣ ಅಂತೇಳ್ಬಿಟ್ಟು ಮನೆ ಕಡೆ ಬಂದ್ವಿ. ಮನೆಗೆ ಬಂದಮೇಲೆ ಇನ್ನೇನು ಸಂಜೆಗೆ ಮಶ್ರೂಮ್ ಕರಿ ಇತ್ತು, ಅದಕ್ಕೆ ಅಂತಲೇ ಚಪಾತಿನ ಮಾಡಿಕೊಂಡೆ. ಚಪಾತಿನ ಮಾಡಿಕೊಂಡು ಮಾಡ್ತಾ ಮಾಡ್ತಾನೆ ಮಕ್ಕಳಿಗೂ ಆ ಕಡೆ ಈ ಕಡೆ ಇಬ್ರಿಗೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟೆ, ತಿನ್ಕೊಂಡು ಕೂರ್ಲಿ ಅಂತೇಳ್ಬಿಟ್ಟು. ಇನ್ನು ನೈಟ್ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ವಿಡಿಯೋ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ ಗೈಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Take care.